ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಮದುವೆಯಾದ ದಂಪತಿಗಳಿಗೆ ಎಷ್ಟೋ ಒಂದು ಅಂದ್ರೆ ಸಾಕಷ್ಟು ದಂಪತಿಗಳಲ್ಲಿ ಮಕ್ಕಳ ಇಲ್ಲದೆ ಇರುವಂತಹ ಕೊರತೆ ಇರುತ್ತೆ. ಯಾಕಂತಂದ್ರೆ ನಾವು ತಿನ್ನುವಂತ ಆಹಾರ ಕ್ರಮ ಅಥವಾ ನಮ್ಮ ಜೀವನ ಶೈಲಿಯಿಂದ ನಮ್ಮ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇರುತ್ತೆ. ಹಾಗಾಗಿ ಕೆಲವೊಬ್ಬರಿಗೆ ತಾಯ್ತನದ ಏನು ಭಾಗ್ಯ ಕಳೆದುಕೊಂಡಿರ್ತಾರೆ. ಹಾಗಾಗಿ ಗೌರ್ಮೆಂಟ್ ಕೂಡ I V F treatment ಅನ್ನುವಂತಹ ಒಂದು ಯೋಜನೆಯನ್ನ ತಂದಿತ್ತು. ಏನು I V F treatment ಏನು, ವೈದ್ಯಕೀಯ ಶಾಸ್ತ್ರದಲ್ಲಿ I V F ಟ್ರೀಟ್ಮೆಂಟ್ಗಳಿಗೆ ಯಾವ್ದಾದ್ರು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆಯಾ? ಯಾವ ದಂಪತಿಗಳು I V F treatment ಮೂಲಕ ಮಗುವನ್ನ ಪಡ್ಲಿಕ್ಕೆ ಅಥವಾ ತಾಯ್ತನವನ್ನ ಪಡಿಲಿಕ್ಕೆ ಅರ್ಹರಾಗಿರ್ತಾರೆ? ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಮ್ ಜೊತೆ ಇವತ್ತು ಡಾಕ್ಟರ್ ಸುಮಾ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ. ನಾನು ಆಗ್ಲೇ ಹೇಳಿದಾಗೆ ಇತ್ತೀಚಿನ ದಿನಗಳಿಗೆ ಆ ದಂಪತಿಗಳು ಅಂದ್ರೆ ಮದುವೆ ಆಗಿ ಆಗಿರುವ ದಂಪತಿಗಳು ಮಕ್ಕಳನ್ನ ಪಡಿಲಿಕ್ಕೆ ಎಲ್ಲೋ ಒಂದು ಕಡೆ ವಂಚಿತರಾಗ್ತಾ ಇದ್ದಾರೆ. ಏನು ಈ ಮೊದಲನೇದಾಗಿ ಮಗುವನ್ನ ಪಡೆಯೋ ವಿಚಾರದಲ್ಲಿ ಯಾಕೆ, ಯಾವ ಕಾರಣದಿಂದ ದಂಪತಿಗಳು ವಂಚಿತರಾಗ್ತಾ ಇದ್ದಾರೆ?
ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಎಜುಕೇಷನ್ ಆಫ್ಟರ್ ಫಿಮೇಲ್ ಎಜುಕೇಷನ್ ಎಲ್ಲ ಇಂಪ್ರೂವ್ ಆಗಿ ಮತ್ತು ನ್ಯೂಟ್ರಿಷನ್ ಎಲ್ಲ ಇಂಪ್ರೂವ್ ಆಗ್ತಿರೋದ್ರಿಂದ ಮದುವೆ ಮದು ಆಗೋ ವಯಸ್ಸೇ ಲೇಟಾಗಿ ಆಗ್ತಾರೆ. ಸೊ ಹಾಗಾಗಿ ಅವರಿಗೆ ಪ್ರೆಗ್ನೆನ್ಸಿ ಅಂದರೆ ಗರ್ಭ ಧರಿಸ್ಲಿಕ್ಕೆ ಹೆಚ್ಚಿನ ಭಾಗ ಕಷ್ಟ ಆಗ್ತದೆ. ವಯಸ್ಸು ಮೂರು ಮೂವತ್ತು ವರ್ಷದ ಮೇಲ್ಪಟ್ಟು ಅಥವಾ ಮೂವತ್ತೈದು ವರ್ಷದ ಮೇಲ್ಪಟ್ಟು ಕೆರಿಯರ್ನ ಫಸ್ಟ್ ಸ್ಟೆಬಿಲೈಸ್ ಮಾಡಿ ಆಮೇಲೆ ಆಗ್ತೀವಿ, ಈ ಥರ ಎಲ್ಲ.
ಹೌದು ಹೌದು
ಸೊ ಕೆರಿಯರ್ ಓರಿಯೆಂಟೇಷನ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಬಂಜೆತನ ಸ್ವಲ್ಪ ಜಾಸ್ತಿ ಗೊತ್ತಾಗ್ತಾ ಇದೆ.
ಹೌದು
ಜೊತೆಗೆ ಜಾಸ್ತಿ ಎವ್ಯಾಲ್ಯೂಯೇಷನ್ ಅಂದರೆ ಪರೀಕ್ಷೆಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ನಮ್ಗೆ ಹೆಚ್ಚಿನ ಬಂಜೆತನದ ಕೇಸ್ಗಳು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಕಾಣ್ಬರ್ತಾ ಇದೆ, ಹಾಗಾಗಿದೆ.
ಹೌದು ಹೌದು.
ಸೊ ಮೂವತ್ತೈದು ವರ್ಷದ ಮೇಲೆ ಆದವರಿಗೆ ನಾವು ಜಾಸ್ತಿ ದಿನ ನಾರ್ಮಲಾಗಿ ಟ್ರೈ ಮಾಡಲಿಕ್ಕೆ ಹೇಳೋದಿಲ್ಲ. ಮದುವೆ ಆಗಿ ಒಂದು ವರ್ಷ ಕಾಂಟ್ರಸೆಪ್ಷನ್ ಏನು ಯೂಸ್ ಮಾಡದೆ, ಅಂದರೆ ಗರ್ಭ ನಿರೋಧಕ ಯಾವುದೇ ವಸ್ತುಗಳನ್ನ ಯೂಸ್ ಮಾಡ್ದೇನೆ ಒಂದು ವರ್ಷ ಆದ್ರೂ ಮಕ್ಕಳಾಗಿಲ್ಲ ಅಂದರೆ ದಂಪತಿಗಳಲ್ಲಿ ಏನೋ ನ್ಯೂನ್ಯತೆ ಇದೆ ಅಂತ ಅವರನ್ನ ತಪಾಸಣೆ ಮಾಡಬೇಕಾಗ್ತದೆ.
ಓಕೆ, ಏನಿರ್ಬೋದು ಅದಕ್ಕೆ ಮುಖ್ಯ ಕಾರಣ?
ಅದು ಹೇಳಲಿಕ್ಕೆ ಬರೋದಿಲ್ಲ. ಮೂವತ್ತೈದರಿಂದ ನಲ್ವತ್ತು ಪರ್ಸೆಂಟು ಗಂಡಿನಲ್ಲೂ ಇರ್ಬೋದು ಮತ್ತು ಹೆಣ್ಣಿನಲ್ಲೂ ಇರ್ಬೋದು. ಅರ ಶೇಕಡ ನಲ್ವತ್ತಷ್ಟು ಹೆಣ್ಣಿನಲ್ಲೂ ಇರ್ತದೆ. ಇನ್ನು ಹತ್ತರಿಂದ ಹದಿನೈದು ಪರ್ಸೆಂಟ್ ಏನಾಗ್ತದೆ, ಏನೂ ಕಾರಣಗಳಿರೋದಿಲ್ಲ, ಎಲ್ಲ ನಾರ್ಮಲ್ ಇರ್ತದೆ, ಬಟ್ ಆಗೋದಿಲ್ಲ. ಅದು ಕೆಲವು ಟೈಮ್ ಸ್ಟ್ರೆಸ್ ಫ್ಯಾಕ್ಟರ್ ಇರ್ಬೋದು, ಅಥವಾ ಅವರಲ್ಲಿ ಅನ್ಯೂನ್ಯತೆ ಇಲ್ಲದೇ ಇರ್ಬೋದು, ಟೈಮಿಂಗ್ ಇರ್ಬೋದು. ಇವೆಲ್ಲ ಫ್ಯಾಕ್ಟರ್ಗಳು. ಇತ್ತೀಚೆಗೆ ಕೆಲಸದ ಒತ್ತಡ, ಎಲ್ಲ ಕಾರ್ಪೊರೇಟ್ ಲೆವೆಲ್ ಕೆಲಸ, ಈ ಥರ ತುಂಬ ಒತ್ತಡಗಳ ಜಾಸ್ತಿ ಇರೋದ್ರಿಂದನೂ ಹೆಚ್ಚಿನ ಟೈಮ್ ಆಗೋದು ಕಷ್ಟ ಆಗ್ತದೆ.
ಹೌದು
ಅದು ಮೆಂಟಲ್ ಫೆಟೀಗ್ ಅಂತ ಹೇಳಿರ್ತೀವಿ, ತುಂಬ ಸ್ಟ್ರೆಸ್ ಇರ್ತಾರೆ. ಜೊತೆಗೆ ಇತ್ತೀಚಿನ ದಿನದಲ್ಲಿ ಗೂಗಲಲ್ಲೇ ಎಲ್ಲ ನೋಡಿರ್ತಾರೆ, ಡಾಕ್ಟ್ರ್ ಹತ್ರ ಬರ್ಲಿಕ್ಕೆ ಮುಂಚೆ ಅವ್ರು ಅರ್ಧ ಪಾಠ ಮಾಡ್ಕೊಂಡು ಬಂದಿರ್ತಾರೆ.
ಹೌದು ಹೌದು
ಸೊ ಹಂಗೆ ಅವೇರ್ನೆಸ್ ಜಾಸ್ತಿ. ಸೊ ನಾನು ಎರಡು ದಿನ ಲೇಟಾಗಿ ಮುಟ್ಟಾದರೆ ಏನೋ ತೊಂದರೆ ಇದೆ ಅಂತ ಯೋಚನೆ ಮಾಡೋಂಥ ಪರಿಸ್ಥಿತಿಲಿದ್ದಾರೆ ಈಗ ಹೆಣ್ಮಕ್ಳು. ಹಾಗಿದ್ದಾಗ ಆ ಸ್ಟ್ರೆಸ್ ಫ್ಯಾಕ್ಟರ್ ಜಾಸ್ತಿ ಆದಾಗ ಈ ಗರ್ಭಧಾರಣೆ ಧರಿಸ್ಲಿಕ್ಕೂ ಸ್ವಲ್ಪ ಕಷ್ಟ ಆಗ್ತದೆ.
ಇನ್ನು ನೀವಾಗ್ಲೇ ಹೇಳಿದ್ರಿ ಎರಡು ದಿನ ಡೇಟು ಹೆಚ್ಚು ಕಮ್ಮಿ ಆದ್ರೂ ಹೆಣ್ಣು ಮಕ್ಕಳು ಟೆನ್ಷನ್ ಪಡುವಂತ ಇದ್ರಲ್ಲಿದೆ. ಕೆಲವೊಬ್ಬರಿಗೆ ಹೆಣ್ಣು ಮಕ್ಕಳಿಗೆ ಮೂರ್ನಾಲ್ಕು ತಿಂಗಳಿಗೆ ಒಂದು ಸಲ ಅಥವಾ ವರ್ಷಕ್ಕೆ ಒಂದು ಸಲ ಅಥವಾ ಆರು ತಿಂಗಳಿಗೆ ಒಂದು ಸಲ ಪೀರಿಯಡ್ಸ್ ಆಗ್ತಾ ಇರತ್ತೆ.
ಅದೇ ನಾನು
ಇಂತಹ ಏನು ಆಹ ಏನು ಆರೋಗ್ಯ ಕ್ರಮ ಕೂಡ ಎಲ್ಲೋ ಒಂದು ಕಡೆ ಮಗು ಆಗ್ಲಿಕ್ಕೆ ಸಮಸ್ಯೆ ಆಗಬಹುದಾ?
ಇತ್ತೀಚಿನ ದಿನಗಳಲ್ಲಿ ಪಿ ಸಿ ಒ ಡಿ ಅಂತ ಕೇಳಿರ್ಬೋದು ನೀವು. ಅಂದರೆ ಒಬ್ಬ ಬೊಜ್ಜುತನ ಜಾಸ್ತಿ ಆಗ್ತಾ ಇದೆ ಹೆಣ್ಮಕ್ಳಲ್ಲಿ. ಯಾಕಂದರೆ ನಮ್ಮ ಆಹಾರ ಸೇವನೆ ವಿಧಾನಗಳು, ನಾವು ಅಡುಗೆ ಮಾಡಿ ತಿನ್ನೋರು ಕಡಿಮೆ, ಈಗ ಹೊರಗಡೆಯಿಂದ ಫಾಸ್ಟ್ ಫುಡ್ ತಿನ್ನೋರೇ ಜಾಸ್ತಿ.
ಹೌದು ಹೌದು
ಸೊ ಅದು ಜಂಕ್ ಫುಡ್ ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ತಗೊಂಡು ಪಿ ಸಿ ಒ ಡಿ ಜಾಸ್ತಿ ಇದೆ. ಪಿ ಸಿ ಒ ಡಿಲಿ ಏನಾಗ್ತದೆ, ಬೊಜ್ಜುತನ ಜಾ ಮೊಟ್ಟೆ ಮೊದಲ ಕೋಳಿ ಮೊದಲ ಅನ್ನೋ ಥರ, ಬೊಜ್ಜುತನದಿಂದ ಪಿ ಸಿ ಒ ಡಿನ, ಪಿ ಸಿ ಒ ಡಿಯಿಂದನ ಬೊಜ್ಜುತನನ ಆ ಥರ ಆಗ್ತದೆ. ಸೊ ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟ್, ಈಗ ಕೂತ್ಕೊಂಡೇ ಕೆಲಸ ಮಾಡೋದು ಜಾಸ್ತಿ, ವರ್ಕ್ ಫ್ರಮ್ ಹೋಮ್ ಇರ್ಬೋದು, ಏನೇ ಇರ್ಬೋದು, ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ, ಹಾಗಾಗಿ ಪಿ ಸಿ ಒ ಡಿ ಜಾಸ್ತಿ. ಪಿ ಸಿ ಒ ಡಿ ಜಾಸ್ತಿ ಇರೋರಲ್ಲಿ ಏನಾಗ್ತದೆ, ಈ ಋತುಸ್ರಾವ ಆಗೋದು ಹೆಚ್ಚು ತಿಂಗಳು ತಿಂಗಳು ಹೆಚ್ಚು ಕಡಿಮೆ ಆಗ್ತದೆ. ಕೆಲವರಿಗೆ ಇಪ್ಪತ್ತು ದಿನದೊಳಗೆ ಆಗ್ತದೆ, ಕೆಲವರಿಗೆ ಮೂರು ತಿಂಗಳು ನಾಲ್ಕು ತಿಂಗಳಾದ್ರೂ ಆಗೋದಿಲ್ಲ.
ಹೌದು
ಹಂಗಿರೋರು ಗರ್ಭ ಧರಿಸ್ಲಿಕ್ಕೆ ತೊಂದರೆ ಆಗ್ತದೆ. ಯಾಕಂದರೆ ಮೊಟ್ಟೆಗಳು ಸರಿಯಾದ ಸಮಯದಲ್ಲಿ ರಿಲೀಸ್ ಆಗೋದಿಲ್ಲ, ಅದು ಫರ್ಟಿಲೈಸ್ ಆಗಲಿಕ್ಕೆ ಕಷ್ಟ ಆಗ್ತದೆ, ಆ ಟೈಮಿಂಗ್ ಕೂಡ ತೊಂದರೆ ಇರ್ತದೆ.
ಹೌದು
ಹಾಗಾಗಿ ಅವರಿಗೆ ಗರ್ಭ ಧರಿಸ್ಲಿಕ್ಕೆ ತೊಂದರೆ ಆಗ್ತದೆ. ಹೆಚ್ಚಿನ ಭಾಗ ಹೆಣ್ಮಕ್ಳಲ್ಲಿ ಕಂಡು ಬರೋಂಥದ್ದು ಪಿ ಸಿ ಒ ಡಿ ಪ್ರಾಬ್ಲಮ್ಮೇ ಗರ್ಭ ಧರಿಸ್ಲಿಕ್ಕೆ.
ಹೌದು ಹೌದು
ಹೆಚ್ಚಿನ ಭಾಗ ಆಲ್ಮೋಸ್ಟ್ ನೂರರಲ್ಲಿ ಎಂಬತ್ತು percent P C O D ಇರ್ತದೆ. ಇನ್ನು ಇಪ್ಪತ್ತು ಪರ್ಸೆಂಟು ಬೇರೆ ಸಣ್ಣ ಪುಟ್ಟ ಕಾರಣಗಳಿರ್ತವೆ. ಹೆಚ್ಚಿನ ಭಾಗ ಪಿ ಸಿ ಒ ಡಿನೇ ಈಗ ಮೇನ್ ಕಾರಣ ಆಗ್ತಾ ಇದೆ.
ಹೌದು. ಎಲ್ಲೋ ಒಂದು ಕಡೆ ನೀವು ಪಿ ಸಿ ಒ ಡಿ ಬಗ್ಗೆ ಹೇಳ್ದೆ ಹೇಳಿದ ಹಾಗೇನೆ ಥೈರಾಯ್ಡ್ ಸಮಸ್ಯೆ ಕೂಡ ಹೆಣ್ಣು ಮಕ್ಕಳಲ್ಲಿ ಆ, ಏನು ಗರ್ಭಧಾರಣೆಗೆ ಸಮಸ್ಯೆಯಾಗಿ ಉಂಟಾಗುತ್ತೆ. ಅದೇ ರೀತಿ ಗಂಡು ಮಕ್ಕಳಲ್ಲೂ ಕೂಡ ಥೈರಾಯ್ಡ್ ಸಮಸ್ಯೆ ಇತ್ತೀಚೆಗೆ ಕಂಡು ಬರ್ತಾ ಇದೆ. ಗಂಡು ಮಕ್ಕಳಲ್ಲಿರುವ ಥೈರಾಯ್ಡ್ ಸಮಸ್ಯೆ ಕೂಡ ಗರ್ಭಧಾರಣೆಗೆ ಏನಾದ್ರೂ ಸಮಸ್ಯೆ ಉಂಟು ಮಾಡಬಹುದಾ ಅಥವಾ ಮಗು ಪಡೆಯೋ ವಿಚಾರದಲ್ಲಿ ಏನಾದ್ರೂ ಸಮಸ್ಯೆ ಆಗಬಹುದಾ?
ಥೈರಾಯ್ಡಿಂದ ಹೆಚ್ಚಿನ ಭಾಗ ಗಂಡು ಮಕ್ಕಳಿಂದ ತೊಂದರೆ ಅಷ್ಟು ಆಗೋದಿಲ್ಲ, ಬಟ್ ಇರ್ತದೆ, ಇಲ್ಲ ಅಂತ ನಾ ಹೇಳೋದಿಲ್ಲ. ಬಟ್ ಹೆಣ್ಮಕ್ಳಲ್ಲಿ ಆಗೋಷ್ಟು ಥೈರಾಯ್ಡ್ ವ್ಯತ್ಯ ಋತುಸ್ರಾವದ ಮೇಲೆ ಆಗೋ ಪರಿಣಾಮಕ್ಕಿಂತ ಅಷ್ಟು ಗಂಡಿನ ಗಂಡು ಮಕ್ಕಳಲ್ಲಿ ಆಗೋದಿಲ್ಲ. ಯೂಶ್ವಲಿ ಅವ್ರದ್ದು ಸೆಮೆನ್ ಇದು ಸ್ಪರ್ಮ್ ಪ್ರೊಡಕ್ಷನ್ನು ಅದು ಅದರ ಪ್ರಭಾವ, ಥೈರಾಯ್ಡ್ ಪ್ರಭಾವ ಇದ್ರೂ ಹೆಚ್ಚಿನ ಭಾಗ ಹೆಣ್ಮಕ್ಳಲ್ಲಿ ಕಂಡು ಬರ್ತದೆ.
ಇನ್ನು ಇತ್ತೀಚಿನ ದಿನಗಳಲ್ಲಿ ಆ ನೀವು ಆಗ್ಲೇ ಹೇಳಿದಾಗೆ ಬಂಜೆತನ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆದ್ರೆ ಈ ಬಂಜೆತನಕ್ಕೆ ಕಾರಣ ಗಂಡು ಮಕ್ಕಳಲ್ಲಿ ಹೆಚ್ಚಿನ ಪ್ರಮಾಣ ಇರ್ತದಾ ಅಥವಾ ಹೆಣ್ಣು ಮಕ್ಕಳಲ್ಲಿ ಹೆಚ್ಚಿನ ಪ್ರಮಾಣ ಕಂಡು ಬರ್ತಾ ಇದೆಯಾ?
ಗಂಡು ಮಕ್ಕಳಲ್ಲೂ ಇದೆ ಈಗ ಕೆಲಸ ಮಾಡೋ ವಾತಾವರಣ, ಸ್ಟ್ರೆಸ್ ಫ್ಯಾಕ್ಟರು, ಸಾಫ್ಟ್ವೇರ್ ಇಂಜಿನಿಯರ್ಸಲ್ಲಿ ತುಂಬಾ ಸ್ಟ್ರೆಸ್, that psychiatry, depression, ಇವೆಲ್ಲ ಕಾರಣಗಳು ಹೆಚ್ಚಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ.
ಮೆಂಟಲ್ ಸ್ಟ್ರೆಸ್ಸೇ ಜಾಸ್ತಿ ಆಗ್ತಾ ಇದೆ. ಹಂಗಿರ್ಬೇಕಾದ್ರೆ ಗಂಡು ಹೆಣ್ಣು ಇಬ್ಬರಲ್ಲೂ ಇದೆ ಅದು ಸಮಸ್ಯೆಗಳು. ಬಟ್ ನಾವು ಒಂದು ದಂಪತಿಗಳನ್ನ ಪರೀಕ್ಷೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಫಸ್ಟ್ ಸ್ಟಾರ್ಟ್ ಮಾಡೋದೇ ನಾವು ಮೇಲ್ ಫ್ಯಾಕ್ಟರಿಂದ.
ಹೌದು.
ಅಂದರೆ ಗಂಡ್ ಗಂಡಿನಲ್ಲಿ ಏನಾದರೂ ತೊಂದರೆ ಇದ್ರೆ ಜಾಸ್ತಿ ಟ್ರೀಟಬಲ್ ಇರ್ತವೆ, ಬೇಗ ರೆಸ್ಪಾಂಡ್ ಮಾಡೋಂಥದ್ದು ಇರ್ತದೆ. ಸೊ ಫಸ್ಟ್ ಗಂಡನ ಟ್ರೀಟ್ ಎವ್ಯಾಲ್ಯೂಯೇಟ್ ಮಾಡಿ, ಅಂದರೆ ಪರೀಕ್ಷೆಗೊಳಪಡಿಸಿ ಅವ್ರದ್ದು ನಾರ್ಮಲ್ ಇದೆಯಾ, ಏನಾದ್ರು ತೊಂದರೆ ಇದೆಯಾ ನೋಡಿಕೊಂಡು ಹೆಣ್ಮಗುನೂ ತಪಾಸಣೆಗೊಳಪಡಿಸ್ತೀವಿ.
ಹೌದು.
ಹೆಚ್ಚಿನ ಭಾಗ ಇಬ್ಬರಲ್ಲೂ ಇರ್ತದೆ, ಇವ್ರದ್ದು ಜಾಸ್ತಿ ಅವ್ರದ್ದು ಕಡಿಮೆ ಅಂತೇನಿಲ್ಲ. ಆಲ್ಮೋಸ್ಟ್ ಎಲ್ ಇಬ್ಬರಲ್ಲೂ ನ್ಯೂನ್ಯತೆಗಳಿರ್ತವೆ.
ಹ್ಮ್.
ಒಂದು ಹದಿನೈದರಿಂದ ಇಪ್ಪತ್ತು ಪ ಹದಿನೈದರಿಂದ ಹತ್ತರಿಂದ ಹದಿನೈದು ಪರ್ಸೆಂಟ್ ಏನಾಗ್ತದೆ, ಏನೂ ಕಾರಣಗಳಿರೋದಿಲ್ಲ, ಎಲ್ಲ ನಾರ್ಮಲ್ ಇರ್ತದೆ.
ಹೌದು.
ಅದು ಅಂಥವು ಕೂಡ ಕೇಸಸ್ ಇರ್ತವೆ.
ಹೌದು.
ಅವರಿಗೆ ಸ್ವಲ್ಪ ಒಂದು ಕೌನ್ಸಿಲಿಂಗ್ ಅಥವಾ ಸಣ್ಣ ಪುಟ್ಟ ಟ್ರೀಟ್ಮೆಂಟಿಂದ ಹೆಚ್ಚಿನ ಭಾಗ ಈಗ ಈ ಒಂದು ವರ್ಷ ಆದಮೇಲೇನೂ ಮಕ್ಕಳಾಗಿಲ್ಲ ಅಂತ ಬಂಜೆತನಕ್ಕೆ ನಾವು ಏನು ಎವ್ಯಾಲ್ಯೂಯೇಟ್ ಮಾಡ್ತೀವಿ, ಸ್ವಲ್ಪ ಸಣ್ಣ ಪುಟ್ಟ ಟ್ರೀಟ್ಮೆಂಟಿಂದ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಜನ ಕನ್ಸೀವ್ ಆಗ್ತಾರೆ, ಅಂದರೆ ಗರ್ಭ ಧರಿಸ್ತಾರೆ.
ಹ್ಮ್.
ಇನ್ನು ಹೆಚ್ಚಿನ ಟ್ರೀಟ್ಮೆಂಟ್ ಅಂದರೆ ಕೃತಕ ಗರ್ಭಧಾರಣೆ ತನಕ ಹೋಗೋದು ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ದಂಪತಿಗಳು ಮಾತ್ರ.
ಹೌದು.
ಅಂಥವರಿಗೆ ನೀವು ಡೀಟೇಲ್ಡ್ ಎವ್ಯಾಲ್ಯೂಯೇಷನ್ ಅಂದರೆ ಪರೀಕ್ಷೆಗಳಾಗಬೇಕಾಗ್ತದೆ. ಎಲ್ಲಿ ಪ್ರಾಬ್ಲಮ್ ಇದೆ, ಪಿ ಸಿ ಒ ಡಿನ ಅಥವಾ ಗಂಡಿನಲ್ಲಿ ತೊಂದರೆ ಇದೆಯಾ, ವೀರ್ಯಾಣು ತೊಂದರೆ ಇದೆಯಾ, ಅಥವಾ ಇವ್ರದ್ದು ಗರ್ಭಕೋಶದಲ್ಲಿ ಏನಾದರೂ ತೊಂದರೆ ಇದೆಯಾ, ಟ್ಯೂಬ್ಗಳಲ್ಲಿ ಏನಾದರೂ ತೊಂದರೆ ಇದೆಯಾ, ಅವೆಲ್ಲ ನೋಡಿ ಅವರಿಗೆ ಏನು ಮಾಡ್ಬೋದು. ಈಗ ಗಂಡಿನಲ್ಲಿ ತೊಂದರೆ ಇದೆ, ಸಣ್ಣ ಪುಟ್ಟ ತೊಂದರೆ ಇದ್ದು ಅಥವಾ ಸ್ಪರ್ಮ್ ಕೌಂಟ್ ಜಾಸ್ತಿ ಕಡಿಮೆ ಇದ್ದು ಮೊಟಿಲಿಟಿ ಏನಾದರೂ ಕಡಿಮೆ ಇದೆ, ಆ ಥರ ಏನಾದರೂ ಇದ್ದರೆ ಇಂಪ್ರೂವ್ ಮಾಡಲಿಕ್ಕೆ ಕೆಲವು ಟ್ರೀಟ್ಮೆಂಟ್ಗಳಿವೆ.
ಹ್ಮ್.
ಅದನ್ನೆಲ್ಲ ಕೊಟ್ಟು ಇಂಪ್ರೂವ್ ಮಾಡಿ I U I ಅಂತ ಮಾಡ್ತಾರೆ. I V ಎಫ್ಗಿನ್ನ ಮುಂಚೆ ಅದಕ್ಕೆ ಹೆಚ್ಚಿನ ಖರ್ಚಾಗೋದಿಲ್ಲ.
ಹ್ಮ್.
ಅವ್ರದ್ದು ಅವ್ರದ್ದೇ ಗಂಡಂದೇ ವೀರ್ಯಾಣುನ ತಗೊಂಡು ಶ್ರೇಣೀಕರಿಸಿ ಚೆನ್ನಾಗಿರೋದು ಅದನ್ನು ಸೆಂಟ್ರಿಫ್ಯೂಸ್ ಮಾಡಿ ಇವರಿಗೆ ಕರೆಕ್ಟಾಗಿ ಸೈಕಲ್ ಅಂದರೆ ಸ್ಟಿಮ್ಯುಲೇಷನ್ ಕೊಟ್ಟು I U I ಅಂತ ಗರ್ ತಾಯಿ ದಂಪತಿ ಆ ಹೆಣ್ಮಕ್ಳ ಗರ್ಭಕೋಶಕ್ಕೆ ಇವ್ರ ವೀರ್ಯಾಣುನ ಹೊರಗಡೆಯಿಂದ ಹಾಕ್ತೀವಿ.
ಓಕೆ.
ಅದಕ್ಕೆ ಹೆಚ್ಚು I V F ಅಷ್ಟು ಖರ್ಚಾಗೋದಿಲ್ಲ, ಅದು ಹೆಚ್ಚಿನ ಭಾಗ ಕೆಲವರಿಗೆ ಹೆಲ್ಪ್ ಆಗುತ್ತೆ.
ಹೆಚ್ಚು ಹೆಲ್ಪ್.
ಹಾಂ, I V F ಅಂದರೆ ಕೃತಕ ಗರ್ಭಧಾರಣೆ ಗರ್ಭಧಾರಣೆ ಬೇಕಾಗೋದು ಒಂದು ಐದರಿಂದ ಹತ್ತು ಪರ್ಸೆಂಟ್. ಅಂದರೆ ಅಷ್ಟರಲ್ಲಿ ಈಗ ನೂರು ಜನ ಬಂಜೆತನ ಇದ್ದಾರೆ ಅಂದರೆ ಒಂದು ತೊಂಬತ್ತು ಜನ ಈ ಥರ ಟ್ರೀಟ್ಮೆಂಟ್ಗಳು ಸ ಬೇಕಾದಷ್ಟು ವಿಧಾನಗಳಿವೆ, ಸ್ಟಿಮ್ಯುಲೇಷನ್ ಅದು ಸುಮಾರು ಇದೆ, ಅದರಿಂದನೇ ಹೆಚ್ಚಿನ ಭಾಗ ಹೆಲ್ಪ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಇನ್ನು ಒಂದು ಹತ್ತರಿಂದ ಹದಿನೈದು ಪ ಶೇಕಡ ಅಷ್ಟವರಿಗೆ ಮಾತ್ರ ಕೃತಕ ಗರ್ಭಧಾರಣೆ ಬೇಕಾಗ್ತದೆ. ಕೆಲವು ಟೈಮ್ ಏನಾಗ್ತದೆ, ಗಂಡಿನಲ್ಲಿ ವೀರ್ಯಾಣು ಇರೋದಿಲ್ಲ, ಕ್ವಾಲಿಟಿನೇ ಇರೋದಿಲ್ಲ, ಹೆಣ್ಣಿನಲ್ಲಿ ಮೊಟ್ಟೆನೇ ಬ ಇರೋದಿಲ್ಲ, ಕ್ವಾಲಿಟಿ ಅಂದರೆ ಚೆನ್ನಾಗಿರುವಂಥದ್ದು, ಗರ್ಭ ತರಿಸ ಗರ್ಭ ಧರಿಸ್ಲಿಕ್ಕೆ ಯೋಗ್ಯವಾದಂಥದ್ದು ಇರೋದಿಲ್ಲ. ಆವಾಗ ಏನಾಗ್ತದೆ, I V F ಮಾಡಬೇಕಾಗ್ತದೆ, ಅಂದರೆ ಕೃತಕ ಗರ್ಭಧಾರಣೆ ಮಾಡಬೇಕಾಗ್ತದೆ. ಚೆನ್ನಾಗಿದೆ ಕೆಲವು ಟೈಮ್ ಇವೆಲ್ಲಾನು ಎಲ್ಲ ನಾವು ಏನೇನು ಪ್ರೋಟೋಕಾಲ್ ಹೇಳಿದ್ವಿ, ಸಣ್ಣ ಪುಟ್ಟ stimulation protocol, I U I ಎಲ್ಲನೂ ಎಲ್ಲ ಮಾಡಿ ಕೂಡ ಗರ್ಭ ಧರಿಸದೇ ಇದ್ದಾಗ ಕೃತಕ ಗರ್ಭ ಧಾರಣೆಗೆ ಹೋಗ್ಬೇಕಾಗ್ತದೆ. ಯಾಕಂದರೆ ಇತ್ತೀಚೆಗೆ ಮದುವೆ ಆಗೋದೇ ಮೂವತ್ತು ವರ್ಷದ ಮೇಲ್ಪಟ್ಟು, ಇವೆಲ್ಲ ಟ್ರೀಟ್ಮೆಂಟು ಎಲ್ಲ ಆಗೋಷ್ಟರಲ್ಲಿ ನಾಲ್ಕೈದು ವರ್ಷ ಆಗಿಬಿಟ್ಟಿರ್ತದೆ.
ಓಕೆ. ಹೌದು.
ಹೆಣ್ಮಗಳು ಮೂವತ್ತೈದು ವರ್ಷ ದಾಟ್ತಾ ಇದ್ದಾಳೆ ಅಂದರೆ ಅವಳಲ್ಲಿರೋ ಮೊಟ್ಟೆ ಕ್ವಾಲಿಟಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್.
ಸೊ ಹಾಗಾಗಿ ಕೃತಕ ಗರ್ಭ ಧಾರಣೆನ ಬೇಗ ಇದು ಮಾಡಲಿಕ್ಕೆ ಎನ್ಕರೇಜ್ ಮಾಡ್ತೀವಿ.
ಓಕೆ.
ಕೆಲವು ಟೈಮ್ ಏನಾಗ್ತದೆ, ತಾಯಿಯಲ್ಲಿ ಇದೇ ಇರೋದಿಲ್ಲ, ಮೊಟ್ಟೆನೇ ಇರೋದಿಲ್ಲ, ಇದ್ರೂ ಅದು ಯೋಗ್ಯತೆ ಯೋಗ್ಯವಾದದ್ದು ಇರೋದಿಲ್ಲ, ಅಥವಾ ಗಂಡಲ್ಲೂ ಆ ಥರ ವೀರ್ಯಾಣುನಲ್ಲಿ ತೊಂದರೆ ಇರ್ಬೋದು. ಹಂಗಿದ್ದಾಗ ಡೋನರ್ ಸ್ಪರ್ಮ್, ಡೋನರ್ ಊಸೈಟ್ ಅಂತ ಹೇಳ್ತೀವಿ. ಅಂದರೆ ಹೊರಗಡೆ A R T artificial reproductive ಸೆಂಟರ್ಸಲ್ಲಿ ಅದಕ್ಕೆ ಬ್ಯಾಂಕ್ ಇರುತ್ತೆ, ಸ್ಪರ್ಮ್ ಬ್ಯಾಂಕ್ ಇರುತ್ತೆ, ಊಸೈಟ್ ಬ್ಯಾಂಕ್.
ಹ್ಮ್.
ಅವರಿಂದ ಡೊನೇಟ್ ತಗೊಂಡು, ಈಗ ಹೆಂಗೆ ಬ್ಲಡ್ ತಗೋತೀವಿ ಅದೇ ಥರ ತಗೊಂಡು ಇವರಿಗೆ ಕೃತಕ ಗರ್ಭಧಾರಣೆ ಮಾಡ್ತಾರೆ.
ಹ್ಮ್. ಓಕೆ. ಓಕೆ. ಮಾಡ್ತಾರೆ.
ಇದು ಕಪಲಲ್ಲಿ ಈ ಗಂಡ ಹೆಂಡ್ತಿನಲ್ಲಿ ಗಂಡನಲ್ಲಿ ತೊಂದರೆ ಇದ್ದರೆ ಅವರಿಗೆ ತಗೋತೀವಿ, ಮತ್ತು ಹೆಂಡ್ತಿಗೆ ತಗೋತೀವಿ.
ಓಕೆ.
ಇದೆಲ್ಲನೂ ಕೌನ್ಸಿಲಿಂಗ್ ಮೂಲಕ ಆಗ್ತದೆ. ಅಂದರೆ ಆ ಟ್ರೀಟ್ಮೆಂಟಿಗೆ ಬರೋ ದಂಪತಿಗಳಿಗೆ ಇದರ ಪೂರ್ತಿ ಪ್ರಮಾಣದ ಅರಿವು ಮಾಡಿಸಿ, ಅಂದರೆ ಏನೇನು ಪ್ರೊಸೀಜರ್ ಇರ್ತದೆ, ಯಾರು ಹೊರಗಡೆ ಬೇರೆಯವ್ರದ್ದು ತಗೋಬೇಕಾಗ್ತದೆ.
ಓಕೆ. ಹ್ಮ್. ಹ್ಮ್.
ಈಗ ಎಷ್ಟೋ ಜನಕ್ಕೆ ಅದು ಒಪ್ಪಿಗೆ ಇರೋದಿಲ್ಲ, ಬೇರೆಯವ್ರದ್ದು ಇದು ಹಂಗೆ ಬೇಡ ಅನ್ನೋದಿರುತ್ತೆ.
ಹೌದು ಹೌದು.
ಸೊ ಅವರಿಗೆ ಅವ್ರು if they are ready for everything ಈ ಥರ ಪ್ರೊಸೀಜರ್ಸ್ಗೆ ಎಲ್ಲ ಹೇಳಿ ಇದು ಮಾಡ್ತೀವಿ.
ಹ್ಮ್. ಓಕೆ. ಓಕೆ.
ಕೆಲವು ಟೈಮ್ ಏನಾಗ್ತದೆ, ಈಗ ತಾ ಗಂಡನು ಹೆಂಡ್ತಿನಲ್ಲಿ ಏನೂ ತೊಂದರೆ ಇರೋದಿಲ್ಲ, ಆದರೆ ಗ ಹೆಂಡ್ತಿನಲ್ಲಿ ಅಥವಾ ಹಾರ್ಟ್ ಪ್ರಾಬ್ಲಮ್ಮು ಅಥವಾ ಗರ್ಭಕೋಶದ ಏನಾದರೂ ತೊಂದರೆ ಇದ್ದು ಆ ಗರ್ಭನ ಹಿಡ್ಕೊಳ್ಳೋಂಥ ಯೋಗ್ಯತೆ ಏನಾದ್ರು ತಾಯಿ ಕಳ್ಕೊಂಡಿದ್ರೆ ಸರೋಗೇಟ್ ಮದರ್ ಅಂತ ಹೇಳ್ತೀವಿ. ಅಂದರೆ ಬೇರೆ ಒಂದು ಹೆಣ್ಮಗಳು ಇವ್ರ ಮಗುನ ತನ್ನ ಗರ್ಭದಲ್ಲಿ ಇಟ್ಕೊಂಡು ಒಂಬತ್ತು ತಿಂಗಳು ಇಟ್ಕೊಂಡು ಹೆತ್ತು ಕೊಡೋಂಥದ್ದು, ಆ ಥರದ್ದು ಈಗ ಇದೆ, ಚಾಲ್ತಿಯಲ್ಲಿ ಇದೆ.
ಓಕೆ.
ಅದು ಮಾಡಲಿಕ್ಕೇ ಅಂದರೆ ಫಸ್ಟು ಅದು ಕಮಿಷನಿಂಗ್ ಕಪಲ್ ಅಂತ ಏನು ಹೇಳ್ತೀವಿ, ಗಂಡ ಹೆಂಡ್ತಿ ಯಾರಿಗೆ ಸರೋಗೇಟ್ ಮದರ್ ಬೇಕು ಅವರಿಗೆ ಫಸ್ಟು ಎವ್ಯಾಲ್ಯೂಯೇಟ್ ಮಾಡಿ, ಬೇರೆ ಏನಾದ್ರು ಕಾಯಿಲೆಗಳಿದೆಯಾ ಎಲ್ಲನೂ ಎವ್ಯಾಲ್ಯೂಯೇಟ್ ಮಾಡಿ, ಅದು ಗೌರ್ಮೆಂಟ್ ಮೂಲಕ ಅಂದರೆ ಕೆಲವು ರೂಲ್ಸ್ ಇದೆ, ಅವ್ರು ಯಾರು ಸರೋಗೇಟ್ ಮದರ್ ಅದು ಐಡೆಂಟಿಫೈ ಆಗಬೇಕು, ಅವರಿಗೆ ಇನ್ಶೂರೆನ್ಸ್ ಮಾಡಿಸ್ಬೇಕು, ಮತ್ತು through magistrate they should take permission to take her as a surrogate mother. ಅದೆಲ್ಲ ಮಾಡಿ ಆಮೇಲೆ ಅವರಿಗೆ ಗರ್ಭ ಧರಿಸಿ ಅದನ್ನು ಒಂಬತ್ತು ತಿಂಗಳು ಆದಮೇಲೆ ಆಮೇಲೆ ಡೆಲಿವರಿ ಮಾಡಿಸ್ತಾರೆ.
ಓಕೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.